ಸಿಕ್ಸರ್ ಹೊಡೆದು ಪಂದ್ಯ ಗೆಲ್ಲಿಸಿದ MS Dhoni. Captain MS Dhoni ಸಖತ್ತಾಗಿ ಆಡಿದ್ರು ಗುರು. ಎಕಾನಾ ಸ್ಟೇಡಿಯಂನಲ್ಲಿ LSG ವಿರುದ್ಧ ಗೆದ್ದಿದ್ದಾರೆ. ಪಂದ್ಯಕ್ಕಿಂತ ಮುಂಚೆ LSG strong, CSK ಸೋತೋಗ್ಬಿಡುತ್ತೆ, ಚೇಸಿಂಗಲ್ಲಿ ವೀಕ್ ಇದೆ ಅಂತ ಅನ್ನಿಸ್ತು. ಆದರೆ ಹೋಗ್ತಾ ಹೋಗ್ತಾ MS Dhoni ಇದ್ದಿದ್ದ ಕಾರಣದಿಂದ CSK ತಂಡ ಗೆದ್ದಿದೆ. ಫಸ್ಟು ಮ್ಯಾಚ್ನ ಗೆಲ್ತಾರೆ ಮುಂಬೈ ಮೇಲೆ. ಅದಾದ ನಂತರ ಸೋಲು ಸೋಲು ಸೋಲು, ಈಗ ಮತ್ತೆ ಕಮ್ ಬ್ಯಾಕ್ ಮಾಡ್ಕೊಂಡಿದ್ದಾರೆ. ಲಕ್ನೋ ವರ್ಸಸ್ CSK ಪಂದ್ಯ ಹೆಂಗಿತ್ತು ಗೊತ್ತಾ? ಇದು ಹೈಲೈಟ್ಸ್ ವಿಡಿಯೋ. ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು ಲಕ್ನೋ ತಂಡ, 166 ಹೊಡಿತಾರೆ. ಸೂಪರಾಗಿ ಆಡಿದ್ದು ಋಷಭ್ ಪಂತ್. ಸುಮಾರು ವರ್ಷಗಳಿಂದ ಅವರು ಔಟ್ ಆಫ್ ಫಾರ್ಮಲ್ಲಿದ್ದರು. ಒಂದು 4-5 ತಿಂಗಳು ಕರೆಕ್ಟಾಗಿ ಆಡಿಲ್ಲ, ಫಾರ್ಮಿಗೆ ಬಂದಿದ್ದಾರೆ. ಮಿಚೆಲ್ ಮಾರ್ಷ್ 30, ಆಯುಷ್ ಬದೋನಿ 22. ಸೂಪರಾಗಿ ಬೌಲಿಂಗ್ ಮಾಡಿದ್ದು ನೂರ್ ಅಹಮದ್ ಅಂತ ಹೇಳ್ಬೋದು. ಉತ್ತರವಾಗಿ CSK ತಂಡ 168 ಹೊಡಿತಾರೆ. ಈಸಿ ಟಾರ್ಗೆಟು ಚೇಸ್ ಮಾಡಿದ್ರು. ರಚಿನ್ ರವೀಂದ್ರ 37, 27 ಮತ್ತೊಬ್ಬ ಆಟಗಾರ ರಶೀದ್ ಹೊಡೆದ್ರು, ಶೇಖ್ ರಶೀದು. ಶಿವಮ್ ದುಬೆ 43. ಪಂದ್ಯ ಬದಲಿಸಿದ್ದು MS Dhoni. Match ಕೊನೆಗಂಟ ಹೋಗ್ತಿತ್ತು. 11 ಬಾಲ್ಗೆ 26 ರನ್ಗಳನ್ನು ಹೊಡೆದು CSK ತಂಡವನ್ನು ಗೆಲ್ಲಿಸಿದ್ದಾರೆ. Dhoni finishes off in style ಅಂತ ಹೇಳ್ಬೋದು. ಒಂದು ಕೈಯಲ್ಲಿ ಒಂದು ಸಿಕ್ಸ್ ಹೊಡಿತಾರೆ, ಸಾಕಾಗಿತ್ತು ಗುರು. MS Dhoni ಮತ್ತೆ ಕಮ್ ಬ್ಯಾಕ್ ಮಾಡಿದ್ದಾರೆ IPLನಲ್ಲಿ. ನೂರ್ ಅಹಮದ್ ಸೂಪರಾಗಿ ಬೌಲಿಂಗ್ ಮಾಡ್ತಾರೆ. CSK ತಂಡ ಮೊದಲು ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಅದಕ್ಕೆ ಪಂದ್ಯನ ಗೆದ್ರು ಅಂತಲೇ ಹೇಳ್ಬೋದು. ಸಿಕ್ಸ್ ಮಾತ್ರ ಸೈಕ್ ಆಗಿತ್ತು ಗುರು. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. CSK ತಂಡ ಮತ್ತೆ ಫಾರ್ಮಿಗೆ ಬಂದಿದೆ, ಏನು ಬೇಕಾರ ಆಗಬಹುದು. ಎಕಾನಾ ಸ್ಟೇಡಿಯಂ ಪಿಚ್ಚು ಸ್ವಲ್ಪ ಬೌಲಿಂಗ್ ಪಿಚ್ ಥರ ಆಗ್ತಿತ್ತು, ಆದರೂ ಪರವಾಗಿಲ್ಲ. ಧೋನಿ ಈ ಒಂದು ಸಿಕ್ಸ್ ಮಾತ್ರ ಕ್ರೇಜ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.